ಈ ಮನೋಹರನ ಮನೋಭಾಷೆಯಂತೆ ನಿತ್ಯ ನಡೆಯಬೇಕಾಗಿತ್ತು ಇವಳ ಕುತಂತ್ರದ ಕಾದಾಟ. ಈಗ ಆ ಲಾವಣ್ಯ ಬರಲೇಬೇಕು. ಆ ಲಾವಣ್ಯಳನ್ನು ನೋಡೇ ನೋಡ್ತೀನಿ, ಬರ್ಲಿ.
ಹಾಯ್ ಮನೋಹರ, ಇದೆಂತಹ ಅದ್ಭುತವಾದ ನಗು.
ಬಾ ಲಾವಣ್ಯ, ಇದು ಸಂತಸದ ನಗು. ಇಷ್ಟು ತಡವೇಕೆ?
ಇಷ್ಟು ವೇಗದಿ ಬಂದ್ರು ಇನ್ನೂ ತಡವೇ?
ಹೌದು ಮತ್ತೆ, ಯಾಕಂದ್ರೆ ನನ್ನ ಮನಸ್ಸು ಮಲ್ಲಿಗೆ ಅಂತ ಅರಳಿ ಕನಸು ಮಧುರ ಸಿಹಿ ಜೇನಿನಂತೆ ಹೊರಗೆ ಬರುವಾಗ ಈ ಸುಮಧುರ ಗೀತೆಯನ್ನು ಮೊದಲಿನ ಶ್ರೀಮಂತಂದ್ರೆ ಕೊಡು, ಆಮೇಲೆ ಮಾತಿನ ಮಂಟಪದ ಸುರುಮಳೆ.
ನಿತ್ಯ ಹತ್ತಿರ ಬಂದು ಸಿಹಿ ಮುತ್ತಿನ ಮಳೆ ಕರೆದ್ರು ನಿಮ್ಮ ಪ್ರೇಮದ ತುತ್ತಿನ ಚೀಲ ತುಂಬೋದೇ ಇಲ್ಲ. ಬಾ ಮನೋಹರ.
ನುಡಿಸೊಂದು ಸುಮಧುರ ಗೀತೆಯನ್ನು.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ನನಗಾಗಿ ಆ ದೈವ ನಿನ ಪಡೆದನೆಲ್ಲನಲ್ಲಿ, ನನಗಾಗಿ ಆ ದೈವ ನಿನ ಪಡೆದನೆಲ್ಲನಲ್ಲಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಲಾ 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 ಹೇ ಲಾ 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 ಲಾ.
ನೀ ಗೈದ ನೃತ್ಯ ನೋಡಿ ಆ ನವಿಲು ನಾಚಿಕೊಂಡಿರಬೇಕು, ಆ ಕೋಗಿಲೆ ಮೌನವಾಗಿರಬೇಕಲ್ಲ ರಾಣಿ.
ನಿಮ್ಮ ಮಾತನ್ನ ಮೌನವಾಗಿಟ್ಟು ನಾ ನಿಮ್ಮ ಸೂಳೆ ಎಂಬ ಪದಕ್ಕಿತ್ತು ಮೊದಲು ನನ್ನನ್ನ ಬೇಗ ನಿಮ್ಮ ಮಡದಿ ಸ್ಥಾನಕ್ಕೆ ಕಳುಹಿಸಿರಿ.
ಇನ್ನು ತಡವಿಲ್ಲ ರಾಣಿ. ಚಂದಿರನಂತೆ ಚಲುವು ಹೊಂದಿದ ನೀನು ಬಂಗಾರಂತ ಬದುಕು ಸಾಗಿಸುವಂತೆ ಮಾಡುತ್ತೇನೆ. ಅದಕ್ಕಾಗಿ ಅಲ್ಲಿಂದ ನಿನ್ನನ್ನು ಇಲ್ಲಿ ಕರೆಸಿದ್ದೇನೆ. ನಿನ್ನಿಂದಲೇ ನನ್ನ ಕಾರ್ಯ ಸಾಧಿಸಬೇಕಾಗಿದೆ. ಆ ನಂತರ ನಾವೇ ಈ ಲೋಕದ ನವ ಜೋಡಿ ಪ್ರೇಮಿಗಳು.
ಆ ನಿನ್ನ ಕನಸಿನ ವರ ಯಾರು? ಏನ್ ಮಾಡ್ತಾನೆ? ಎಲ್ಲಿದ್ದಾನೆ?
ವರ ಸೂಪರ್, ಅವನ ಹುದ್ದೆ ಸಬ್ ಇನ್ಸ್ಪೆಕ್ಟರ್. ಅವನಿಗೆ ನೀನೆಲ್ಲ ಸೌಂದರ್ಯದ ಪರಿಚಯ ಹೇಳಿದ್ದೇನೆ. ಅವನಿಗೆ ನಿನಗಿಂತ ಮೊದಲು ಮದುವೆ ಕಾತುರವಿದೆ. ನನಗೆ ಒಪ್ಪಿಗೆ ಸೂಚಿಸಿ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದಾನೆ.
ಹೌದು, ಅವನೇ ಇನ್ಸ್ಪೆಕ್ಟರ್ನಿದ್ದಾಗ ನೀವು ಮಾಡ್ತಿರುವ ಕಾರ್ಯ, ನಾನು ಮಾಡ್ತಿರುವ ಕಾರ್ಯ ಎಲ್ಲವೂ ನೆರವೇರಬಹುದೇ? ಬಹುಶಃ ಮುಂದೆ ಹಳಿ ತಪ್ಪಿದ ರೈಲಾಗಬಾರ್ದು. ಚೆನ್ನಾಗಿ ಯೋಚನೆ ಮಾಡಿ.
ಎಲ್ಲವನ್ನು ಬಲ್ಲವಳು ಮುಂದಿನ ಚಿಲ್ಲರ್ನಾಗಿ ಚಾಡಿ ಹೇಳಿದಂತೆ ನಿನಗೆಲ್ಲವನ್ನು ಕಲಿಸಿದೆ ಲಾವಣ್ಯ. ಹೆಣ್ಣಾದ ಮಂಥರೆಯಿಂದಲೇ ರಾಮಾಯಣವಾಗಲಿಲ್ಲವೇ? ಕಣ್ಣಿಲ್ಲದ ಧೃತರಾಷ್ಟ್ರನಿಂದಲೇ ಮಹಾಭಾರತದ ರಾಜ್ಯಭಾರ ನಡೆಯಲಿಲ್ಲವೇ? ಕಾಲಿಲ್ಲದ ಹೆಳವು ವರನಿಂದಲೇ ಸೂರ್ಯ ದೇವನ ರಥ ಓಡಲಿಲ್ಲವೇ? ಇಷ್ಟೆಲ್ಲ ನಿದರ್ಶನ ನಿನ್ನ ಮುಂದಿದ್ದರು ನಾನು ನಿನಗೆ ಹೇಳಿಕೊಡಬೇಕೇ?
ಆದರೂ ಮಹಿಷಾಸುರನನ್ನ ಕೊಲ್ಲಲು ಹರಿಹರ ಬ್ರಹ್ಮರ ಶಕ್ತಿಯನ್ನ ಆ ದೇವತೆ ಪಡೆದುಕೊಂಡ್ರಲ್ವೇ? ಅದಕ್ಕೆ
ಅದಕ್ಕೇನೆಂದು ಹೇಳು ರಾಣಿ, ಮುಂದಿನದು ನಾನು ಹೇಳ್ತೇನೆ. ಅಷ್ಟೇ ಅಲ್ಲ ರಾಣಿ, ಇನ್ನು ತಡವಿಲ್ಲ. ಚಂದಿರಂತ ಚೆಲ್ಲಿ ಹೋದಿದ್ದು ನೀನು ಹೋಗೋಣ ನಡಿ, ಆಮೇಲೆ ಎಲ್ಲ ಹೇಳೋಣ.